ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ನಿನ್ನೆಯ ದಿವಸ ಕೇದಾರ ಪೀಠದ ಜಗದ್ಗುರುಗಳವರ ಲಿಂಗೈಕ್ಯದ ವಿಷಯ, ಮಹಾಸನ್ನಿಧಿಯವರ ಕಾರ್ಯಚಟುವಟಿಕೆಗಳ ಬಗ್ಗೆ ನಾವು ನೀವೆಲ್ಲರೂ ಕೂಡ ತಿಳಿಯುವಂತರಾಗಿದ್ವಿ. ಈ ದಿವಸ ಮಹಾಸನ್ನಿಧಿಯವರ ಸಮತಾಭಾವ ಹಾಗೂ ಭಾವೈಕ್ಯತೆಯ ವಿಚಾರವನ್ನು ಕುರಿತು ತಿಳಿಯುವ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡೋಣ. ಕೇದಾರ ಪೀಠದ ಜಗದ್ಗುರುಗಳವರು ದಕ್ಷಿಣ ಭಾರತದ ಪ್ರವಾಸವನ್ನು ಕೈಗೊಂಡು ದಕ್ಷಿಣ ಭಾರತದಲ್ಲಿ ವೀರಶೈವ ಧರ್ಮ ಸಿದ್ಧಾಂತವನ್ನು ನೆಲೆಗೊಳಿಸಲಿಕ್ಕೆ ಪ್ರಯತ್ನಪಟ್ಟು ಎಲ್ಲ ಭಕ್ತರ ಮನೆ ಮನೆಗಳಲ್ಲಿ ದರ್ಶನ ಆಶೀರ್ವಾದಗಳನ್ನು ನೀಡಿ ಅಕಾಲಿಕವಾಗಿ ಉಜ್ಜಯಿನಿಯ ಪೀಠದಲ್ಲಿ ಲಿಂಗೈಕ್ಯರಾಗ್ತಾರೆ. ಲಿಂಗೈಕ್ಯರಾದ ನಂತರ ಅವರ ಅಂತ್ಯ ಸಂಸ್ಕಾರವನ್ನು ಉಜ್ಜಯಿನಿಯ ಪೀಠದಲ್ಲಿ ವೀರಶೈವ ಧರ್ಮದ ವಿಧಿವಿಧಾನಗಳ ಪ್ರಕಾರ ಅತ್ಯಂತ ಕ್ರಿಯಾಬದ್ಧವಾಗಿ ಮಹಾಸನ್ನಿಧಿ ಸಿದ್ಧಲಿಂಗ ಜಗದ್ಗುರುಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಮುಂದಾಳತ್ವದಲ್ಲಿ ನೆರವೇರುತ್ತೆ. ಇವತ್ತಿಗೂ ಕೂಡ ಕೇದಾರ ಜಗದ್ಗುರುಗಳವರ ಗದ್ದಿಗೆಯನ್ನು ನಾವು ಉಜ್ಜಯಿನಿ ಪೀಠದಲ್ಲಿ ಕಾಣಬಹುದು ಅನ್ನುವಂತಹ ವಿಚಾರವನ್ನು ತಿಳಿಸ್ತಾ, ಹೀಗೆ ಕೇದಾರ ಪೀಠದ ಜಗದ್ಗುರುಗಳವರು ಉಜ್ಜಯಿನಿಯ ಪೀಠದಲ್ಲಿ ಲಿಂಗೈಕ್ಯರಾದ ನಂತರ ಮಹಾಸನ್ನಿಧಿ ಸಿದ್ಧಲಿಂಗ ಜಗದ್ಗುರುಗಳ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಬೀಳುತ್ತದೆ. ಆ ದೊಡ್ಡ ಜವಾಬ್ದಾರಿಯೇ ಕೇದಾರ ಪೀಠದ ಉತ್ತರಾಧಿಕಾರಿಯ ಆಯ್ಕೆಯ ವಿಚಾರ. ಪೂರ್ವ ನಿಯೋಜಿತದಂತೆ ಹಿಂದಿನ ಜಗದ್ಗುರುಗಳು ಮರಣ ಶಾಸನದಲ್ಲಿ ಬರೆದಿರುವಂತೆ ಗಂಗಾಧರ ಶಾಸ್ತ್ರಿಗಳವರನ್ನೇ ಕೇದಾರ ಪೀಠಕ್ಕೆ ಜಗದ್ಗುರುಗಳನ್ನಾಗಿ ಮಾಡಬೇಕು ಅನ್ನುವಂತಹ ವಿಚಾರ ಆ ಮರಣ ಶಾಸನದಲ್ಲಿ ಇರುತ್ತದೆ. ಅದರಂತೆಯೇ ಸಕಲ ಸದ್ಗುಣ ಸಂಪನ್ನರು, ವೀರಶೈವ ಧರ್ಮದ ಆಚಾರ ವಿಚಾರ ಪರಂಪರೆಯ ಬಗ್ಗೆ ಅರಿವಿರುವಂತಹರು, ಸದಾ ಶಿವಪೂಜಾ ನಿರತರು, ಧರ್ಮಾಭಿಮಾನಿಗಳು ಆಗಿದ್ದಂಥ ಗಂಗಾಧರ ಶಾಸ್ತ್ರಿಗಳೇ ಕೇದಾರ ಪೀಠಕ್ಕೆ ಸೂಕ್ತ ಅಂತ ಹೇಳಿ ಮಹಾಸನ್ನಿಧಿಯವರು ಕೂಡ ತೀರ್ಮಾನಕ್ಕೆ ಬರ್ತಾರೆ. ಯಾವಾಗ ಕೇದಾರ ಜಗದ್ಗುರುಗಳವರ ಲಿಂಗೈಕ್ಯದ ವಿಚಾರ ಕೇದಾರದ ಸ್ಥಳೀಯರಿಗೆ ಗೊತ್ತಾಗತ್ತೋ, ಪೀಠವನ್ನು, ಕೇದಾರನಾಥನ ದೇವಾಲಯವನ್ನು ಹಾಗೂ ಕೇದಾರ ಪೀಠಕ್ಕೆ ಸಂಬಂಧಿಸಿದಂತೆ ಎಲ್ಲ ಆಸ್ತಿಗಳನ್ನು ಕಬಳಿಸಲಿಕ್ಕೆ ಇದೇ ಸರಿಯಾದ ಸಮಯ ಅಂತ ಭಾವಿಸಿ ಅಲ್ಲಿನ ಕೆಲವು ಕುತಂತ್ರಿಗಳು ತಮ್ಮ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಕೇದಾರ ಪೀಠದ ಹಾಗೂ ಕೇದಾರನಾಥನ ಹಾಗೂ ಕೇದಾರ ಪೀಠದ ಸುತ್ತಮುತ್ತ ಎಲ್ಲ ಆಸ್ತಿಗಳ ವಿಚಾರವೂ ಕೂಡ ಅಲ್ಲಿನ ಟೆಹರಿ ಮಹಾರಾಜರ ಕೈಯಲ್ಲಿ ಇರ್ತದೆ. ಟೆಹರಿ ಮಹಾರಾಜರು ಯಾರಿಗೆ ಅನುಮತಿಯನ್ನು ನೀಡ್ತಾರೋ ಅವರು ಕೇದಾರ ಪೀಠದ ಜಗದ್ಗುರುಗಳಾಗಬಹುದು ಅನ್ನುವಂಥ ಒಂದು ನಿಯಮ ಇರುತ್ತದೆ.
ಇದನ್ನು ಮನಗಂಡಂತಹ ಕುತಂತ್ರಿಗಳು ಟೆಹರಿ ಮಹಾರಾಜರಿಗೆ ಇಲ್ಲ ಸಲ್ಲದ ಪಿತೂರಿಯನ್ನು ಹೇಳಿ, ಚಾಡಿ ಮಾತುಗಳನ್ನು ಹೇಳಿ ಟೆಹರಿ ಮಹಾರಾಜರ ಮನಸ್ಸನ್ನು ಕೆಡಿಸಿ ಅಲ್ಲಿಯ ಸ್ಥಳೀಯರ ಕೈಯಿಗೆ ಕೇದಾರ ಪೀಠವನ್ನು ಹಾಗೂ ಕೇದಾರನಾಥನ ಪೂಜಾ ಹಕ್ಕನ್ನು ಕೊಡುವಂತೆ ಮಾಡಿಬಿಡ್ತಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಟೆಹರಿ ಮಹಾರಾಜರು ಅಲ್ಲಿಯ ಸ್ಥಳೀಯರ ಕೈಗೆ ಕೇದಾರ ಪೀಠವನ್ನು ಒಪ್ಪಿಸ್ತಾರೆ ಅನ್ನುವಂತಹ ಸುದ್ದಿ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ತಿಳಿಯುತ್ತೆ. ಇದರಿಂದ ಆತಂಕಗೊಳ್ತಾರೆ ಮಹಾಸನ್ನಿಧಿಯವರು. ಎಲ್ಲಿ ಪಂಚಪೀಠಗಳಲ್ಲಿ ಒಂದಾಗಿರುವಂತಹ ಕೇದಾರ ಪೀಠ ಪಂಚಪೀಠಗಳ ಕೈತಪ್ಪಿ ಹೋಗ್ತದೆ ಅನ್ನುವಂತಹ ಭಯದಿಂದ, ಆತಂಕದಿಂದ ಕೇದಾರನಾಥನ ಹಾಗೂ ಕೇದಾರ ಪೀಠದ ಇತಿಹಾಸವುಳ್ಳಂತಹ, ಪರಂಪರೆ ಉಳ್ಳಂತಹ ದಾಖಲಾತಿಗಳ ಸಮೇತ ಮೈಸೂರು ಅರಸರಿಗೆ ಪತ್ರ ಬರೀತಾರೆ ಮಹಾಸನ್ನಿಧಿಯವರು. ಮೈಸೂರು ಅರಸರು ಉಜ್ಜಯಿನಿ ಜಗದ್ಗುರುಗಳ ಪತ್ರವನ್ನು ಸ್ವೀಕರಿಸಿ ಅದನ್ನು ಟೆಹರಿ ಮಹಾರಾಜರಿಗೆ ಕಳಿಸಿಕೊಡ್ತಾರೆ. ಆಗ ಟೆಹರಿ ಮಹಾರಾಜರು ಮೈಸೂರು ಅರಸರ ಪತ್ರಕ್ಕೂ ಕೂಡ ಲೆಕ್ಕಿಸದೆ ಕುತಂತ್ರಿಗಳ ಮಾತಿಗೆ ಬಲಿಯಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಪೀಠವನ್ನು ಕುತಂತ್ರಿಗಳ ಕೈಗೆ ಹಸ್ತರಿಸ್ತಾರೆ ಅನ್ನುವಂಥ ವಿಷಯ ಮತ್ತೆ ಸಿದ್ಧಲಿಂಗ ಮಹಾಸನ್ನಿಧಿಯವರ ಗಮನಕ್ಕೆ ಬರುತ್ತೆ. ಆಗ ಎಲ್ಲ ಭಕ್ತರು ಕೂಡ ಆತಂಕಗೊಂಡು ಮುಂದೇನು ಮಾಡುವುದು ಮಹಾಪ್ರಭು ಮಹಾಸನ್ನಿಧಿಯವರೇ ಅಂತ ಕೇಳಿದಾಗ ಮಹಾಸನ್ನಿಧಿಯವರು ಹೇಳ್ತಾರೆ, ಕೇದಾರ ಪೀಠವನ್ನು ಉಳಿಸುವ ಜವಾಬ್ದಾರಿ ನನ್ನದು, ಕೇದಾರ ಪೀಠಕ್ಕೆ ಗಂಗಾಧರ ಶಾಸ್ತ್ರಿಗಳನ್ನು ಉತ್ತರಾಧಿಕಾರಿಯನ್ನಾಗಿ ಮಾಡುವ ಜವಾಬ್ದಾರಿ ನನ್ನದು, ಅದನ್ನು ನನ್ನ ಮೇಲೆ ಬಿಡಿ, ನಾನು ಮಾಡ್ತೇನೆ ಅಂತ ಹೇಳಿ ಭಕ್ತರಿಗೆ ಅಭಯವನ್ನು ಕೊಡ್ತಾರೆ. ಇಷ್ಟಾದ ನಂತರ ಒಂದು ದಿವಸ ರಾತ್ರಿ ಟೆಹರಿ ಮಹಾರಾಜರು ಅವರ ರಾಜಮನೆತನದಲ್ಲಿ, ರಾಜ ಆಸ್ಥಾನದಲ್ಲಿ ರಾತ್ರಿ ಸುಖನಿದ್ರೆಯಲ್ಲಿರುವಾಗ ಅವರಿಗೆ ಇದ್ದಕ್ಕಿದ್ದ ಹಾಗೆ ಒಂದು ಸ್ವಪ್ನವಾಗತ್ತೆ. ಆ ಸ್ವಪ್ನದಲ್ಲಿ ಸಾವಿರ ಸರ್ಪಗಳು ಬಂದು ಟೆಹರಿ ಮಹಾರಾಜರನ್ನು ಮುತ್ಕೊಂಡು ಅವರಿಗೆ ಕಚ್ಚಲಿಕ್ಕೆ ಪ್ರಯತ್ನ ಪಡ್ತದೆ. ಹೀಗಿರಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಅವರ ಸ್ವಪ್ನದಲ್ಲಿ ಒಂದು ಬೆಳಕೊಂದು ಗೋಚರಿಸಿ ಆ ಬೆಳಕಿನಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರು ಆವಿರ್ಭವಿಸಿ ಮೂಡಿ ಬರ್ತಾರೆ. ಆಗ ಟೆಹರಿ ಮಹಾರಾಜರಿಗೆ ಸಿದ್ಧಲಿಂಗ ಜಗದ್ಗುರುಗಳವರು ಬುದ್ಧಿವಾದವನ್ನು ಹೇಳ್ತಾರೆ ಕನಸಿನಲ್ಲಿ. ಜೊತೆಗೆ ಟೆಹರಿ ಮಹಾರಾಜರಿಗೆ ತೆಗೆದುಕೊಳ್ಳಿ ಈ ಅಕ್ಷತೆ ಮತ್ತು ಪಾದೋದಕ ಅಂತ ಹೇಳಿ ಕನಸಿನಲ್ಲಿಯೇ ಅಕ್ಷತೆ ಮತ್ತು ಪಾದೋದಕವನ್ನು ಕೊಡ್ತಾರೆ. ಕನಸಿನಿಂದ ಭಯಭೀತಿಗೊಂಡು ಎಚ್ಚೆತ್ತಂತಹ ಟೆಹರಿ ಮಹಾರಾಜರು ತಮ್ಮ ಸುತ್ತಲೂ ನೋಡ್ತಾರೆ. ಏನು ಆಶ್ಚರ್ಯ, ಒಂದು ಮಹದ ಅದ್ಭುತವೇ ಆಗಿರತ್ತೆ. ಆ ಅದ್ಭುತ ಕನಸಿನಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರು ನೀಡಿದ ಮಂತ್ರಾಕ್ಷತೆ ಮತ್ತು ಪಾದೋದಕ ಅವರ ಹಾಸಿಗೆಯ ಮೇಲೆ ಚೆಲ್ಲಿರುತ್ತೆ. ಇದನ್ನು ನೋಡಿ ನಾನು ಎಂತಹ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಮನಗೊಂಡಂತಹ ಟೆಹರಿ ಮಹಾರಾಜರು ಕುತಂತ್ರಿಗಳ ಮಾತಿಗೆ ಬಲಿ ಕೊಡದೆ ಉಜ್ಜಯಿನಿ ಜಗದ್ಗುರುಗಳವರ ನಿರ್ಧಾರಕ್ಕೆ ಬದ್ಧನಾಗಿ ಕೇದಾರ ಪೀಠದ ಹಕ್ಕನ್ನು, ಕೇದಾರನಾಥನ ಪೂಜಾ ಹಕ್ಕನ್ನು, ಕೇದಾರ ಪೀಠದ ಎಲ್ಲ ಆಸ್ತಿ ವ್ಯವಹಾರಗಳನ್ನು ಕೇದಾರ ಪೀಠದ ಮುಂದಿನ ಜಗದ್ಗುರುಗಳನ್ನಾಗಿ ಗಂಗಾಧರ ಶಾಸ್ತ್ರಿಗಳನ್ನು ನೇಮಿಸುವುದಾಗಿ ಪತ್ರ ಬರೀತಾರೆ.
ಇದರಿಂದ ಸಂತೋಷಗೊಂಡಂತಹ ಸಿದ್ಧಲಿಂಗ ಮಹಾಸನ್ನಿಧಿಯವರು ಗಂಗಾಧರ ಶಾಸ್ತ್ರಿಗಳಿಗೆ ಶ್ರೀ ಶ್ರೀ ಸಾವಿರದ ಎಂಟು ವೈರಾಗ್ಯ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ನೀಲಕಂಠಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಅನ್ನುವಂತಹ ಬಿರುದಾಂಕಿತವನ್ನು ನೀಡಿ ಕೇದಾರ ಪೀಠಕ್ಕೆ ನೂತನ ಜಗದ್ಗುರುಗಳನ್ನಾಗಿ ಆಯ್ಕೆ ಮಾಡಿ ಆಶೀರ್ವದಿಸ್ತಾರೆ. ಬಹುಶಃ ಈ ಒಂದು ಘಟನೆ ಬಹಳಷ್ಟು ವಿಚಿತ್ರವಾಗಿದೆ. ಕಾರಣ, ಕನಸಿನಲ್ಲಿ ಹೋದಂಥ ಮಹಾಸನ್ನಿಧಿಯವರು ನೀಡಿದಂಥ ಅಕ್ಷತೆ ಮತ್ತು ತೀರ್ಥ ಟೆಹರಿ ಮಹಾರಾಜರ ಹಾಸಿಗೆ ಮೇಲೆ ಬೀಳುವುದು ಅಂದರೆ ಏನು? ಟೆಹರಿ ಮಹಾರಾಜರ ಮನಸ್ಸು ಪರಿವರ್ತನೆಗೊಂಡು ಉಜ್ಜಯಿನಿ ಜಗದ್ಗುರುಗಳವರ ಆಣತಿಯಂತೆ ಗಂಗಾಧರ ಶಾಸ್ತ್ರಿಗಳಿಗೆ ಅಧಿಕಾರವನ್ನು ವಹಿಸಿಕೊಡುವುದಂದರೆ ಏನು? ಇದು ಬಹಳ ಅದ್ಭುತವೇ ಸಹಿ. ಯಾವ ಮನುಷ್ಯನಿಗೆ ಸಪ್ತಚಕ್ರಗಳಲ್ಲಿ ಅನಾಹತ ಚಕ್ರ ಚೈತನ್ಯಗೊಂಡಿರುತ್ತೋ ಆ ವ್ಯಕ್ತಿಗೆ ಮಾತ್ರ ಈ ರೀತಿಯಾದಂಥ ಅಗೋಚರ ಶಕ್ತಿಗಳ, ಅಗೋಚರ ವಿದ್ಯೆಗಳ ಅರಿವು ಇರ್ತದೆ ಅನ್ನುವಂತಹದ್ದು ಭಾರತೀಯ ಆಧ್ಯಾತ್ಮ ರಂಗದಲ್ಲಿ ಬರುವಂತಹ ವಿಷಯ. ಬಹುಶಃ ಈ ಘಟನೆಯನ್ನು ನಾವು ಅರ್ಥ ಮಾಡಿಕೊಂಡ್ರೆ ಮಹಾಸನ್ನಿಧಿಯವರಿಗೆ ಅನಾಹತ ಚಕ್ರ ಚೈತನ್ಯಶೀಲಗೊಂಡಿತ್ತು ಅನ್ನೋದು ಬಹುಶಃ ನಮ್ಮ ಅರಿವಿಗೆ ಬರ್ತದೆ ಅನ್ನುವಂಥದ್ದು. ಹೀಗೆ ಕೇದಾರ ಪೀಠಕ್ಕೆ ಬಂದಂತಹ ಆಪತ್ತನ್ನು ನಿವಾರಣೆ ಮಾಡಿದಂತಹರು ಮಹಾಸನ್ನಿಧಿಯವರು. ಇದಾದ ನಂತರ ಬಳ್ಳಾರಿಯ ಅನೇಕ ಮುಸಲ್ಮಾನ್ ಬಾಂಧವರು ಉಜ್ಜಯಿನಿಯ ಪೀಠಕ್ಕೆ ಜಗದ್ಗುರುಗಳವರನ್ನು ಹುಡುಕಿಕೊಂಡು ಬರ್ತಾರೆ. ಕಾರಣ, ಬಳ್ಳಾರಿಯ ನಗರದಲ್ಲಿ ಮೊಹರಂ ಹಬ್ಬವನ್ನು ಮಾಡದಂತೆ ಊರಿನ ಗೌಡರು ತಡೆ ಹಿಡಿದಿರ್ತಾರೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಎಲ್ಲ ಕಾರಣವನ್ನು ತಿಳಿದು ಊರಿನ ಗೌಡರನ್ನು ಕರೆ ಕಳಿಸ್ತಾರೆ. ಕರೆ ಕಳಿಸಿ, ಯಾಕಪ್ಪ ಮೊಹರಂ ಹಬ್ಬವನ್ನು ತಡೆ ಹಿಡಿದಿದ್ದೀರಿ ಅಂತ ಕೇಳಿದಾಗ ಆ ಗೌಡರು ಮುಸಲ್ಮಾನ್ ಬಾಂಧವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹಾಕ್ತಾರೆ. ಆಗ ಮಹಾಸನ್ನಿಧಿಯವರು ಗೌಡರಿಗೂ ಮುಸಲ್ಮಾನ್ ಬಾಂಧವರಿಗೂ ಧರ್ಮ ಅಂದರೆ ಏನು, ಧರ್ಮದ ಮಹತ್ವ ಅಂದರೆ ಏನು, ಎಲ್ಲ ಧರ್ಮಗಳು ಒಂದೇ, ಸಬ್ಕಾ ಮಾಲೀಕ್ ಏಕ್ ಹೈ ಅನ್ನುವಂಥ ವಿಚಾರವನ್ನು ತಿಳಿಪಡಿಸಿ, ದೇವನೊಬ್ಬ ನಾಮ ಹಲವು ಅನ್ನುವಂಥ ವಿಚಾರವನ್ನು ತಿಳಿಪಡಿಸಿ, ಎಲ್ಲರೂ ಸೇರಿ ಮೊಹರಂ ಹಬ್ಬವನ್ನು ಆಚರಿಸಿ ಅನ್ನುವಂಥದ್ದನ್ನು ಆದೇಶ ಕೊಡ್ತಾರೆ. ಮಹಾಸನ್ನಿಧಿಯವರ ಮಾಸನ್ ಮಾತಿನಿಂದ ಗೌಡನ ಮನಸ್ಸು ತಿಳಿಗೊಂಡು ಗೌಡರು ಮತ್ತು ಎಲ್ಲ ಮುಸಲ್ಮಾನ್ ಬಾಂಧವರು, ಹಿಂದೂ ಸಮಾಜದ ಬಾಂಧವರು, ಮುಸಲ್ಮಾನ್ ಸಮಾಜದ ಬಾಂಧವರು ಸೇರಿ ಆ ವರ್ಷ ಮೊಹರಂ ಹಬ್ಬವನ್ನು ಅತ್ಯಂತ ಅದ್ಧೂರಿಯಿಂದ ಆಚರಿಸ್ತಾರೆ. ಬಹುಶಃ ಈ ಘಟನೆ ನಮ್ಮೆಲ್ಲರಿಗೂ ಕೂಡ ಸಮತಾ ಭಾವ ಹಾಗೂ ಭಾವೈಕ್ಯತೆಯ ಪಾಠವನ್ನು ಕಲಿಸಿಕೊಡುತ್ತೆ. ಮಾನವ ಕುಲಂ ತಾನೊಂದೇ ವಲಂ, ಎಲ್ಲ ಜಾತಿ ಮತಗಳಿಗಿಂತಲೂ ಮೀರಿದ್ದು ಮನುಷ್ಯ ಧರ್ಮ ಅನ್ನುವಂತಹದ್ದು. ಈ ಮನುಷ್ಯ ಧರ್ಮವನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ಮಹಾಸನ್ನಿಧಿಯವರು ನಮಗೆ ಈ ಒಂದು ಘಟನೆ ಮೂಲಕ ತಿಳಿಸಿಕೊಟ್ಟಿದ್ದಾರೆ ಅನ್ನೋದನ್ನು ನಾವೆಲ್ಲರೂ ಕೂಡ ಅರಿವಂತರಾಗಬೇಕು ಅನ್ನುವಂಥದ್ದು.
ಇದಾದ ನಂತರ ಮುಂದೆ ಶ್ರೀಶೈಲ ಪೀಠದ ಉತ್ತರಾಧಿಕಾರಿಯ ಜವಾಬ್ದಾರಿ ಕೂಡ ಸಿದ್ಧಲಿಂಗ ಜಗದ್ಗುರುಗಳ ಮೇಲೆ ಬೀಳ್ತದೆ. ಆ ಜವಾಬ್ದಾರಿಯನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸುವಲ್ಲಿ ಪ್ರಯತ್ನವನ್ನು ಪಡ್ತಾ ಇರ್ತಾರೆ ಮಹಾಸನ್ನಿಧಿ. ಹೀಗಿರಬೇಕಾದ್ರೆ ಒಂದು ದಿವಸ ಮಾಡ್ರಳ್ಳಿ ಅಂತ ಒಂದು ಊರು, ಮಾಡ್ರಳ್ಳಿಯ ಒಂದು ಊರಿಗೆ ಮಹಾಸನ್ನಿಧಿಯವರು ದಯಮಾಡಿಸ್ತಾರೆ. ಸಂಜೆ ಇಷ್ಟಲಿಂಗ ಪೂಜೆ ಪ್ರಸಾದದ ನಂತರ ವಾಯು ವ್ಯವಹಾರಕ್ಕೆ ಅಂತ ಹೇಳಿ ಪೀಠದ ಅಧಿಕಾರಿಗಳೊಂದಿಗೆ ಸ್ಥಳೀಯ ಗ್ರಾಮ ಗ್ರಾಮದ ಜನರೊಂದಿಗೆ ವಾಯು ವಿಹಾರಕ್ಕೆ ತೆರಳುತ್ತಾರೆ. ವಾಯು ವಿಹಾರಕ್ಕೆ ತೆರಳಿದಾಗ ಮಹಾಸನ್ನಿಧಿಯವರಿಗೆ ದೂರದಲ್ಲಿ ಒಂದು ಗುಡಿ ಕಾಣಿಸುತ್ತೆ. ಮಹಾಸನ್ನಿಧಿಯವರು ಸ್ಥಳೀಯರಿಗೆ ಕೇಳ್ತಾರೆ, ಯಾವುದಪ್ಪ ಆ ಗುಡಿ? ಸ್ಥಳೀಯರು ಅತ್ಯಂತ ಭಯ ಮಿಶ್ರಿತ ವಾತಾವರಣದಿಂದ ಬುದ್ಧಿ, ಅದು ಚೌಡೇಶ್ವರಿಯ ಗುಡಿ ಅಂತ ಹೇಳ್ತಾರೆ. ಸರಿ, ಗುಡಿಗೆ ಹೋಗೋಣ ಬನ್ನಿ ಅಂತ ಕರೀತಾರೆ. ಆಗ ಸುತ್ತಮುತ್ತಲಿನ ಜನ, ಜಗತ್ಗಳ ಜೊತೆಗೆ ಬಂದಂಥ ಸ್ಥಳೀಯರು, ಬೇಡ ಬುದ್ಧಿ, ಯಾರೂ ಕೂಡ ನಾವು ಆ ಗುಡಿಗೆ ಹೋಗೋದಿಲ್ಲ, ಕಾರಣ ಆ ಗುಡಿಯಲ್ಲಿರುವ ದೇವತೆ ಬಹಳ ಉಗ್ರವಾಗಿದ್ದಾಳೆ, ಯಾರು ಆ ದೇವಿಯ ದರ್ಶನಕ್ಕೆ ಹೋಗ್ತಾರೋ ಅವರನ್ನು ನುಂಗಿ ಬಿಡ್ತಾಳೆ, ಹಾಗಾಗಿ ನಾವು ಯಾರೂ ಕೂಡ ಅಲ್ಲಿಗೆ ಹೋಗಿಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿ ಮಹಾಸನ್ನಿಧಿಯವರಿಗೆ ಆಶ್ಚರ್ಯ ಆಗತ್ತೆ. ಹಾಗಾದರೆ ನಾನು ಆ ತಾಯಿಯನ್ನು ನೋಡಲೇಬೇಕು ಅಂತ ಹೇಳಿ ಮಹಾಸನ್ನಿಧಿಯವರು ಆ ಗುಡಿಯ ಕಡೆ ಹೆಜ್ಜೆ ಹಾಕ್ತಾರೆ. ಗುಡಿಯ ಕಡೆ ಹೋಗ್ತಾರೆ. ಸುತ್ತಲೂ ಗುಡಿಯ ಸುತ್ತಲೂ ಕೂಡ ಗಿಡ ಗಂಟೆಗಳು, ಮುಳ್ಳು ಪೊದೆಗಳು ಬೆಳೆದು ನಿಂತಿವೆ. ಸುಮಾರು ದೇವಸ್ಥಾನದ ಸುತ್ತಲೂ ಕೂಡ ದೊಡ್ಡ ದೊಡ್ಡ ಮರಗಳು ಬೆಳೆದು ನಿಂತಿದೆ. ದೇವಸ್ಥಾನದ ಬಾಗಿಲು ನೋಡ್ತಾರೆ, ಆ ಬಾಗಿಲಿಗೆ ಬೀಗ ಹಾಕಿದೆ. ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ಯಾರು ಕೂಡ ಆ ಬಾಗಿಲನ್ನು ತೆಗೆದೇ ಇಲ್ಲ. ಬಾಗಿಲಿಗೆ ಹಾಕಿದ ಬೀಗ ಜಂಗು ಹಿಡಿದು ಹೋಗಿದೆ. ಹೇಗಾದರೂ ಮಾಡಿ ಒಳಗಡೆ ಹೋಗಬೇಕಲ್ಲ ಅಂತ ಪ್ರಯತ್ನ ಮಾಡ್ತಾರೆ. ಯಾವ ಜನರು ಕೂಡ ಸಹಕರಿಸೋದಿಲ್ಲ. ಬೇಡ ಬುದ್ಧಿ, ಒಳಗಡೆ ತಾಯಿ ಬಹಳ ಭಯಂಕರವಾಗಿದ್ದಾಳೆ, ಉಗ್ರವಾಗಿದ್ದಾಳೆ, ಅವಳು ನರಭಕ್ಷಣೆಯನ್ನು ಮಾಡ್ತಾಳೆ, ಹೋಗೋದು ಬೇಡ ಅಂತ ಹೇಳ್ತಾರೆ. ಆಗ ಮಹಾಸನ್ನಿಧಿಯವರು ತಾಯಿಯಾದವಳು ಯಾವತ್ತೂ ಕೂಡ ಮಕ್ಕಳನ್ನು ಕೊಲ್ಲೋದಿಲ್ಲ ಅಂತ ಹೇಳಿ ದೇವಸ್ಥಾನದ ಬಳಿಗೆ ಬರ್ತಾರೆ. ದೇವಸ್ಥಾನಕ್ಕೆ ಬೀಗ ಹಾಕಿದೆ. ಆ ಬೀಗ ತುಕ್ಕು ಹಿಡಿದು ಹೋಗಿದೆ. ಒಂದು ನಿಮಿಷ ಆ ಬೀಗವನ್ನು ದಿಟ್ಟಿಸಿ ನೋಡ್ತಾರೆ ಮಹಾಸನ್ನಿಧಿಯವರು. ಅದು ಏನಾಯಿತೋ ಗೊತ್ತಿಲ್ಲ, ಒಂದೇ ನಿಮಿಷದಲ್ಲಿ ಆ ಬೀಗ ಚಿಟಾರಂತ ಸಿಡಿದು ಪುಡಿ ಪುಡಿಯಾಗಿ ಕೆಳಗಡೆ ಬಿದ್ದು ಬಿಡುತ್ತೆ. ಇದನ್ನು ನೋಡಿದಂತಹ ಭಕ್ತ ಸಮುದಾಯ ಆಶ್ಚರ್ಯ ಆಗ್ತದೆ. ಮಹಾಸನ್ನಿಧಿಯವರೇ ಖುದ್ದಾಗಿ ಮುಂದೆ ಒಂದು ಬಾಗಿಲು ತೆಗೆದು ಒಳಗಡೆ ನೋಡ್ತಾರೆ. ಅದ್ಭುತವಾದಂತಹ ಸುಂದರವಾದಂತಹ ಶಿಲಾಮೂರ್ತಿ ಒಳಗಡೆ ವಿರಾಜಮಾನವಾಗಿದೆ. ಐವತ್ತು ಅರವತ್ತು ವರ್ಷಗಳಿಂದ ಬಾಗಿಲೇ ತೆರೆಯದಂತಹ ದೇವಾಲಯದ ಒಳಗಡೆ ದೀಪ ಉರಿತಾ ಇದೆ. ಇದನ್ನು ನೋಡಿ ಮಹಾಸನ್ನಿಧಿಯವರಿಗೆ ಆಶ್ಚರ್ಯ ಆಗ್ತದೆ. ಕೆಲವೇ ಕೆಲವು ನಿಮಿಷಗಳಲ್ಲಿ ಮಿಂಚೊಂದು ಪ್ರಕಾಶಮಾನವಾಗಿ ಮಿಂಚಿ ಬೆಳಗಿ ದೇವಿಯ ಮೂರ್ತಿಯಲ್ಲಿ ಪ್ರಕಟ ಆಗತ್ತೆ. ಆಗ ಮಹಾಸನ್ನಿಧಿಯವರು ಹೇಳ್ತಾರೆ, ನೋಡಪ್ಪ, ನಿಮ್ಮ ಊರಿನಲ್ಲಿ ದೇವಿ ಜಾಗೃತವಾಗಿದ್ದಾಳೆ, ಆಕೆಗೆ ನಿತ್ಯ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಯಾರೋ ಕೆಲವರು ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ದೇವಿಗೆ ಪೂಜೆ ಆಗದೇ ಇರೋ ಹಾಗೆ ನಿಲ್ಲಿಸಿದ್ದಾರೆ, ಇದರಿಂದ ನಿಮ್ಮ ಊರಿಗೆ ತೊಂದರೆ ಬಂದಿದೆ. ಹಾಗಾಗಿ ಇವತ್ತಿನಿಂದ ಈ ದೇವಿಗೆ ನಿತ್ಯ ತ್ರಿಕಾಲ ಪೂಜೆ ಮಾಡಿ ಅನ್ನುವಂಥದ್ದನ್ನು ಆದೇಶ ಕೊಡ್ತಾರೆ. ಅದರಂತೆ ಮಹಾಸನ್ನಿಧಿಯವರ ಆಜ್ಞೆಯಂತೆ ಸ್ಥಳೀಯರೆಲ್ಲರೂ ಸೇರಿ ಗುಡಿಯನ್ನು ಸ್ವಚ್ಛಗೊಳಿಸಿ, ಗುಡಿಯ ಸುತ್ತಮುತ್ತವನ್ನು ಸ್ವಚ್ಛಗೊಳಿಸಿ ಅಂದಿನಿಂದ ಇಂದಿನವರೆಗೂ ಕೂಡ ತ್ರಿಕಾಲವಾಗಿ ಆ ತಾಯಿ ಚೌಡೇಶ್ವರಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆ ತಾಯಿ ಚೌಡೇಶ್ವರಿ ತನ್ನ ಬಳಿಗೆ ಬರುವಂಥ ಎಲ್ಲ ಭಕ್ತರ ಕಷ್ಟಗಳನ್ನು ಆಲಿಸಿ ಅವರ ಕಷ್ಟಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ದಾಳೆ. ಇವತ್ತಿಗೂ ಕೂಡ ಮಾಡ್ರಳ್ಳಿಗೆ ಹೋದರೆ ಚೌಡೇಶ್ವರಿಯ ಭವ್ಯವಾದಂತಹ ದೇವಾಲಯವನ್ನು ನಾವು ಕಾಣಬಹುದು. ಆ ತಾಯಿಗೆ ಮರು ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ತಾಯಿಯ ಶಿಲಾಮೂರ್ತಿಯಲ್ಲಿ ತಾಯಿ ಚೌಡೇಶ್ವರಿಯ ಜೀವಕಳೆಯನ್ನು ತುಂಬಿದಂತಹ ಮಹಾಯೋಗಿ ಮಹಾ ತಪಸ್ವಿ ಯಾರಾದರೂ ಇದ್ದರೆ ಸಿದ್ಧಲಿಂಗ ಜಗದ್ಗುರುಗಳು ಅನ್ನುವಂಥದ್ದನ್ನು ಹೇಳಬಹುದು. ಹೀಗೆ ಮಾಡ್ರಳ್ಳಿಯ ಚೌಡೇಶ್ವರಿಗೆ ಪೂಜೆ ವ್ಯವಸ್ಥೆಯನ್ನು ಮಾಡಿ ಮರಳಿ ಶ್ರೀಪೀಠಕ್ಕೆ ಆಗಮಿಸಿ ಲಿಂಗ ಪೂಜೆಯಲ್ಲಿ ನಿರತರಾಗಿರ್ತಾರೆ ಮಹಾಸನ್ನಿಧಿಯವರು. ಲಿಂಗ ಪೂಜೆಯಲ್ಲಿ ನಿರತರಾದಂತಹ ಸಂದರ್ಭದಲ್ಲಿ ಅವರ ಇಷ್ಟಲಿಂಗದಲ್ಲಿ ಒಂದು ಚಿತ್ರ ಗೋಚರ ಆಗತ್ತೆ. ಉಜ್ಜಯಿನಿಯ ಪೀಠದ ಆಗ್ನೇಯ ದಿಕ್ಕಿನಲ್ಲಿ ಮಿಂಚೊಂದು ಬಂದು ಮಾಯ ಆಗತ್ತೆ. ಮಹಾಸನ್ನಿಧಿಯವರು ಶಿವಪೂಜೆಯಿಂದ ಎಚ್ಚೆತ್ತು ಶಿವಪೂಜೆ ಪ್ರಸಾದವನ್ನು ಸ್ವೀಕರಿಸಿ ಮಠದ ಆಡಳಿತ ಅಧಿಕಾರಿಗಳ ಜೊತೆಗೆ ಕೆಲವು ಭಕ್ತರ ಜೊತೆಗೆ ಉಜ್ಜಯಿನಿ ಪೀಠದ ಆಗ್ನೇಯ ದಿಕ್ಕಿಗೆ ಬಂದು ಈ ಭಾಗದಲ್ಲಿ ಅಗೆಯಿರಿ ಅಂತ ಹೇಳ್ತಾರೆ. ಪೀಠದ ಎಲ್ಲ ಭಕ್ತರು ಕೂಡ ಆಶ್ಚರ್ಯ ಆಗ್ತಾರೆ, ಯಾಕೆ ಬುದ್ಧಿ ಅಂತ. ಇಲ್ಲ, ಇಲ್ಲಿ ಒಂದು ವಿಶೇಷತೆ ಇದೆ, ಈ ಭಾಗದಲ್ಲಿ ಗುಂಡಿ ತೋಡಿ ಅಂತ ಹೇಳ್ತಾರೆ. ಸರಿ, ಜಗದ್ಗುರುಗಳ ಮಾತಿನಂತೆ ಶ್ರೀ ಪೀಠದ ಉಜ್ಜಯಿನಿ ಪೀಠದ ಆಗ್ನೇಯ ದಿಕ್ಕಿನಲ್ಲಿ ಗುಂಡಿ ತೋಡ್ತಾರೆ. ಕೆಲವು ಅಡಿಗಳಷ್ಟು ಕೆಳಗೆ ಗುಂಡಿ ಹೋದ ನಂತರ ಆಶ್ಚರ್ಯ ಘಟಿಸತ್ತೆ, ಅಲ್ಲಿ ಪುರಾತನ ಕಾಲದ ಶಿವಲಿಂಗವೊಂದು ಸಿಗತ್ತೆ. ಆ ಶಿವಲಿಂಗದ ಮೇಲೆ ಏಕೋ ರಾಮರಾಧ್ಯ ಅನ್ನುವಂತಹ ಸಂಸ್ಕೃತದ ಬೀಜಾಕ್ಷರಗಳಿಂದ ಬರೆದಂಥ ಹೆಸರು ಕಾಣುತ್ತೆ. ಆ ಶಿವಲಿಂಗವನ್ನು ತೆಗೆಸಿ ಆ ಶಿವಲಿಂಗವನ್ನು ಪುನರ್ ಪ್ರತಿಷ್ಠಾಪಿಸಿ ನಿತ್ಯ ತ್ರಿಕಾಲ ರುದ್ರಾಭಿಷೇಕ ಪೂಜೆ ಪ್ರಸಾದದ ಅಣಿಯನ್ನು ಮಾಡ್ತಾರೆ ಮಹಾಸನ್ನಿಧಿಯವರು. ಅಂದರೆ ಪಂಚಭೂತಗಳನ್ನು ಕೂಡ ತಮ್ಮ ವಶದಲ್ಲಿ ಇರಿಸಿಕೊಂಡಂತಹ ಮಹಾಯೋಗಿಗಳು ಸಿದ್ಧಲಿಂಗ ಜಗದ್ಗುರುಗಳು. ಭೂಗರ್ಭದಲ್ಲಿ ಏನಿದೆ, ಭೂ ಭೂಗರ್ಭದಲ್ಲಿರುವಂತಹ ಅಡಗಿರುವಂತಹ ವಸ್ತುವನ್ನು ಕೂಡ ದಿವ್ಯ ದೃಷ್ಟಿಯಿಂದ ಕಂಡುಹಿಡಿದು ಅದಕ್ಕೆ ಸಂಸ್ಕಾರವನ್ನು ನೀಡುವಂತಹ ಮಹಾಶಕ್ತಿ ಸಿದ್ಧಲಿಂಗ ಜಗದ್ಗುರುಗಳಿಗೆ ಇತ್ತು ಅನ್ನುವಂಥದ್ದು.
ಮಾಡ್ರಳ್ಳಿಯ ಚೌಡೇಶ್ವರಿ ದೇವಸ್ಥಾನದ ಬೀಗವನ್ನು ಕೇವಲ ದಿಟ್ಟಿಸಿ ನೋಡಿದ್ದಕ್ಕೇ ಆ ಬೀಗ ಒಡೆದು ತುಂಡು ತುಂಡಾಗಿ ಕೆಳಗಡೆ ಬಿತ್ತು. ಅಂದರೆ ಇದನ್ನು ದೃಷ್ಟಿಯೋಗ ಸಾಧನೆ ಅಂತ ಕರೀತಾರೆ. ದೃಷ್ಟಿಯೋಗ ಸಾಧನೆಯಿಂದ ನಿರ್ಜೀವವಾದ ವಸ್ತುವನ್ನು ಕೂಡ ಸಜೀವ ಮಾಡುವಂತಹ ಶಕ್ತಿ ಬರ್ತದೆ. ಇಂತಹ ಅನೇಕ ಅದ್ಭುತ ಚಮತ್ಕಾರಿ ಶಕ್ತಿಗಳನ್ನು ತಮ್ಮ ವಶದಲ್ಲಿ ಇರಿಸಿಕೊಂಡು ಭಕ್ತರ ಉದ್ಧಾರಕ್ಕಾಗಿ ಹಗಲಿರುಳು ಶ್ರಮಿಸಿದಂತಹ ಮಹಾಯೋಗಿಗಳು, ಮಹಾ ತಪಸ್ವಿಗಳು ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರು ಅನ್ನುವಂಥದ್ದು. ಹೀಗೆ ಸಮತಾವಾದವನ್ನು ಮಾಡ್ತಾ ಎಲ್ಲ ಜನಾಂಗದವರಲ್ಲಿ, ಎಲ್ಲ ಧರ್ಮೀಯರಲ್ಲೂ ಕೂಡ ಧರ್ಮದ ಭಾವೈಕ್ಯತದ ಮಹತ್ವವನ್ನು ತುಂಬ್ತಾ, ಪೀಠಕ್ಕೆ ನೊಂದು ಬಂದವರಲ್ಲಿ ಧರ್ಮದ ಭಾವನೆಯನ್ನು ಬಿತ್ತುತ್ತಾ, ಸಮಾಜವನ್ನು, ಎಲ್ಲ ಭಕ್ತರನ್ನು ಸನ್ಮಾರ್ಗದಲ್ಲಿ ನಡೆಸುವಂತಹ ಪ್ರಯತ್ನವನ್ನು ಮಹಾಸನ್ನಿಧಿಯವರು ದಿನನಿತ್ಯಲೂ ಮಾಡ್ತಾರೆ ಅನ್ನೋದನ್ನು ತಿಳಿಸ್ತಾ, ದಯಾಘನ ಮಹಾಸನ್ನಿಧಿಯವರು, ಪರಮದಯಾಳು ಪಾರ್ವತಿ ಪರಮೇಶ್ವರರು ತಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಉಂಟು ಮಾಡಲಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶಿವಂ ಭೂಯಾತ್.